ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಇಂದು ನಾನು ನಾಗರ ಪಂಚಮಿಗೆ ಕೊಬ್ಬರಿ ಕಡುಬು ಮಾಡಿದ್ದೇನೆ. ಮಕ್ಕಳೇ, ನೀವು ಕೂಡ ಇದನ್ನು ಮಾಡುತ್ತೀರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ಗೋಧಿ ಹಿಟ್ಟು, ಬೆಲ್ಲ, ಕೊಬ್ಬರಿ. ಕೊಬ್ಬರಿ ಹೆರಿದಿರಬೇಕು. ಅದರಲ್ಲಿ ಗೋಧಿ ಹಿಟ್ಟು ಚಪಾತಿಗೆ ನಾದುವ ರೀತಿ ನಾದಿಕೊಂಡು ಅದರಲ್ಲಿ ಬೆಲ್ಲ ಮತ್ತು ಕೊಬ್ಬರಿಯನ್ನು ಸ್ವಲ್ಪ ಇಲೈಚಿ ಕಲಸಿ ಅದನ್ನು ಹೂರಣ ರೀತಿ ಮಾಡಿ ಅದರಲ್ಲಿ ಇಟ್ಟು ಕರ್ಜಿಕಾಯಿ ಹಾಗೆ ಕರಿದರೆ ಅಥವಾ ಕುದಿಸಿದರೆ ಕಡುಬು ರೆಡಿಯಾಗುತ್ತದೆ. ಇದು ನೈವೇದ್ಯಕ್ಕೂ ತುಂಬ ಯೋಗ್ಯವಾದದ್ದು. ಆಮೇಲೆ ಮಕ್ಕಳಿಗೆ ತಿನ್ನಲು ಆರೋಗ್ಯಕ್ಕೂ ಉತ್ತಮವಾದಂಥ ಒಂದು ಹಿರಿಯರು ಹೇಳಿರುವ ಮಾಡುವ ಒಂದು ಆಹಾರ ಪದ್ಧತಿ ಇದು. ಇವತ್ತು ನಾನು ಮಾಡಿದ್ದೇನೆ, ನಿಮಗೆ ಇಷ್ಟ ಆಗುತ್ತದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಅದೇ ರೀತಿ ನವಣೆ ಅನ್ನ ಮತ್ತು ಚಪಾತಿಲಿಂದ ಮೂರು ವಿಧದ ಕರ್ಜಿಕಾಯಿಯನ್ನು ಕೂಡ ಮಾಡಿದ್ದೇನೆ. ಮಕ್ಕಳೇ, ಇದೆಲ್ಲ ನೀವು ತಿಂದರೆ ಆರೋಗ್ಯ ಚೆನ್ನಾಗಿರುತ್ತದೆ. ಮನೆಯ ಆಹಾರ ಪದಾರ್ಥಗಳು ತಿನ್ನುವ ಒಂದು ಕಾರಣಕ್ಕೆ ನಮ್ಮಲ್ಲಿ ಹಬ್ಬಗಳು ಆಚರಣೆಗೆ ಬಂದಿರಬೇಕು ಅಂತ ನನಗೆ ಅನಿಸುತ್ತದೆ. ಯಾಕೆಂದರೆ ಈಗಿನ ಮಕ್ಕಳಿಗೆ ಆಹಾರದ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ. ನಾವು ಯಾವ ಹಬ್ಬದಲ್ಲಿ ಯಾವ ಹಬ್ಬ ಅಡುಗೆಯನ್ನು ಮಾಡಬೇಕು ಎಂಬುದನ್ನು ನಮ್ಮ ಹಿರಿಯರು ಬಹಳ ತುಂಬ ಯೋಚನೆ ಮಾಡಿ ಮಾಡ್ತಿದ್ದರು. ಅದರಿಂದಾಗಿ ಅವರ ಆರೋಗ್ಯ ಚೆನ್ನಾಗಿರ್ತಿತ್ತು. ನಮ್ಮ ಆರೋಗ್ಯನೂ ಚೆನ್ನಾಗಿರಬೇಕು ಅಂತಂದರೆ ನಾವು ಹಬ್ಬಕ್ಕೆ ತಕ್ಕ ಹಾಗೆ ಒಂದಿಷ್ಟು ಅಡುಗೆಯನ್ನು ಮಾಡಿ ದೇವರ ಒಂದು ಹೆಸರಲ್ಲಿ ನಾವು ಊಟ ಮಾಡ್ತೀವಿ. ದೇವರಿಗೆ ಅರ್ಪಿಸಿ ನಾವು ಊಟ ಮಾಡಿದ್ದೇ ಆದರೆ ಇನ್ನೂ ಅದರಿಂದ ಉತ್ತಮ ಫಲ ನಮಗೂ ಬರುತ್ತದೆ ಮತ್ತು ಮನೆಯಲ್ಲಿ ಸಂತೋಷ ನೆಮ್ಮದಿ ಕೂಡ ಇರುತ್ತದೆ. ಈ ವಿಡಿಯೋ ತಮಗೆ ಇಷ್ಟವಾಗುತ್ತದೆ ಅಂತ ನಾನು ಅಂದುಕೊಂಡಿದ್ದೇನೆ. ತಮಗೆ ಇಷ್ಟವಾದರೆ ಈ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಆಹಾರದೊಂದಿಗೆ ಮತ್ತೆ ನಾನು ಭೇಟಿಯಾಗುತ್ತೇನೆ. ನೀವು ಕಾಮೆಂಟ್ಸ್ ಬಾಕ್ಸ್ನಲ್ಲಿ ಬರೆದು ತಿಳಿಸಿ ಯಾವ ರೀತಿ ಆಹಾರ ನಿಮಗೆ ಇಷ್ಟವಾಯಿತು ಮತ್ತು ಏನು ಇರಬೇಕು. ನೀವು ಕೂಡ ಇದನ್ನು ಮಾಡಲು ಕಲೀರಿ. ಅಮ್ಮನ ಕೈಯಲ್ಲಿ ಅಡುಗೆ ಮಾಡಿದ್ದೇ ಆದರೆ ನಾವು ಕೂಡ ತುಂಬ ಚೆನ್ನಾಗಿ ಅಡುಗೆ ಮಾಡುವುದನ್ನು ಕಲಿಯಬಹುದು. ಮತ್ತು ಹೆಚ್ಚಿಗೆ ಯಾವುದೇ ಒಂದು ಸಾಮಗ್ರಿಗಳು ಇದಕ್ಕೆ ಬೇಕಾಗಿರುವುದಿಲ್ಲ. ಸ್ವಲ್ಪ ಸಮಯದಲ್ಲೇ ರುಚಿಕರವಾದ ಅಡುಗೆ ಮಾಡಿಕೊಂಡು ನಾವು ಊಟ ಮಾಡಬಹುದು. ಮತ್ತೊಮ್ಮೆ ಎಲ್ಲರಿಗೂ ನಾಗರ ಪಂಚಮಿಯ ಹಬ್ಬದ ಶುಭಾಶಯಗಳು ಮತ್ತು ಜೋಕಾಲಿ ಆಟ ಆಡಿರಿ. ಹಬ್ಬ ತುಂಬ ಸಂಭ್ರಮದಿಂದ ಆಚರಣೆ ಮಾಡಿರಿ ಅಂತ ನಾನು ಈ ಮೂಲಕ ಮಕ್ಕಳಿಗೆಲ್ಲರಿಗೂ ತಿಳಿಸಲು ಬಯಸುತ್ತೇನೆ. ಜೋಕಾಲಿ ಆಡುವಾಗ ತುಂಬ ಎಚ್ಚರಿಕೆಯಿಂದ ಜಾಗರೂಕರಾಗಿ ಆಡಿ. ಆಟಗಳು ದೈಹಿಕ ಆರೋಗ್ಯಕ್ಕೆ ಉತ್ತಮವಾದವು ಅಂತ ಹೇಳಲು ಬಯಸುತ್ತೇನೆ. ಧನ್ಯವಾದಗಳು, ನಮಸ್ಕಾರಗಳು.